ನಾವು ಟೈಮ್ ಪಾಸ್ ಮಾಡ್ಲಿಕ್ಕೆ ಏನಾದ್ರೂ ಸೋಷಿಯಲ್ ಮೀಡಿಯಾ ಓಪನ್ ಮಾಡಿದ್ರೆ ಏನಾದ್ರೂ ಯೂಸ್ಫುಲ್ ಮ್ಯಾಟರ್ ಸಿಗುತ್ತೆ ಅಂತ ನಾವು ತೆಗೆದ್ರೆ ಇವರಿಬ್ಬರದೇ ದಿನ ಬೆಳಗಾದ್ರೆ ಗೋಳು.
ಯಾರಿಬ್ರದ್ದು ಸರ್?
ಕಿಪ್ಪಿದು ಮತ್ತೆ ಅವ್ರು ಯಾರು ಇನ್ನೊಬ್ರದ್ದು ಮುತ್ತುದು. ಅಲ್ಲ, ಅವ್ರಿಬ್ರ ನಂಬರ್ ಇಬ್ಬರ ಹತ್ರನೂ ಇದೆ. ಅವ್ರಿಬ್ರಿಗೆ ಅವ್ರಿಗೆ ಹೇಳ್ಬೋದಲ್ಲ, ನಮ್ಗೆಲ್ಲ ಯಾಕೆ ಇವ್ರ ವಿಷಯ? ನಮ್ಗ್ ಬೇಕಾಗೇ ಇಲ್ಲ. ಬ್ಯಾಡ್ದಿರೋ ವಿಷಯ ನಮ್ ತಲೆಗೆ ಹಾಕಿ ನಮ್ಗೆ ಇದ್ ಮಾಡೋಂಥ. ನಾವು ಏನಾದ್ರೂ ಯೂಸ್ಫುಲ್ ಮ್ಯಾಟರ್ ಸಿಗುತ್ತೆ ಅಂತ ನಾವು ನೋಡಿದ್ರೆ ನಾವು ನೋಡಕ್ಕಾಗ್ದೆ ಅಳಕ್ಕಾಗ್ದೆ ನಮ್ ಕರ್ಮ ಹಂಗ ಏನ್ ಮಾಡೋಣ ಹೇಳಿ.
ಸರ್, ಎಲ್ಲ ಪರ್ಸನಲ್ ಲೈಫ್ ನ ತೋರಿಸ್ಕೊಳ್ಳೋಕೆ ಸೋಷಿಯಲ್ ಮೀಡಿಯಾ ಆಗ್ತಿದೆ.
ಆ ಪರ್ಸನಲ್ ವಿಷಯ ಬೇಕಾಗೇ ಇಲ್ಲ. ಏನ್ ತೋರಿಸ್ತಾ ಇದ್ರ ನೀವು? ನಿಮ್ಮಿಬ್ರಿಗೂ ಇದೆ ಕಾಂಟ್ಯಾಕ್ಟ್ ಇದೆ, ಅದೇನು ನೀವು ಮಾಡ್ಕೊಂಡು ಕೂತ್ಕೊಂಡು ಮಾತಾಡ್ಕೊಳ್ಳಿ ಎಲ್ಲಾದ್ರೂ.
ಏನ್ ಹೇಳ್ತೀರಾ ಸರ್ ಅಂತವ್ರಿಗೆ?
ಈ ಬೇಡ ರೀ, ದಯವಿಟ್ಟು ನಿಲ್ಸ್ಬಿಡಿ. ಇಲ್ಲಿಗೆ ನಿಲ್ಸಿದ್ರೆ ಒಳ್ಳೇದು, ಭಾರಿ ಒಳ್ಳೇದು, ನಿಲ್ಸ್ಬಿಡಿ.
ಸರ್, ಇದೇ 2 ತಿಂಗಳಿಂದ ಅವ್ರು ಬಂದು ಹೇಳ್ತಾರೆ ನನಗೆ ಒಳ್ಳೆ ಹುಡುಗ ಸಿಕ್ಕಿದ್ದಾನೆ ಅಂತ ಏನೋ ಹೇಳ್ತಾರೆ. ಇವಾಗ ನೋಡಿದ್ರೆ ಕಿತ್ತಾಡ್ತಿದ್ದಾರೆ.
ಹೇಳ್ತಾರೆ ನೋಡಿ, ಅದೇ ಹೇಳೋದು. ಅದರಿಂದ
ಇದು ಎಲ್ಲ ಬೇರೆಯವರಿಗೆ ಅಫೆಕ್ಟ್ ಆಗಲ್ವಾ? ಇವ್ರನ್ನ ಫಾಲೋ ಮಾಡೋರಿಗೆ?
ಹೌದೌದು, ಈ ಸೆಲೆಬ್ರಿಟೀಸ್ ಅಂತ ಏನೋ ಒಂದ್ಸಾರಿ ಸೀಲ್ ಆಗುತ್ತೆ, ಅವ್ರನ್ನ ಫಾಲೋವರ್ಸ್ ತುಂಬಾ ಜನ ಮಾಡ್ತಾರೆ. ಅವ್ರು ಮಾಡೋದ್ರಿಂದ ಅವ್ರು ಏನ್ ಮಾಡ್ತಾರೆ ಅದು ಇನ್ನೊಬ್ಬರ ಮೇಲೆ ಪರಿಣಾಮ ಬೀರುತ್ತೆ. ದಯವಿಟ್ಟು ನಿಲ್ಸ್ಬಿಟ್ಟು ನಿಮ್ ನಿಮ್ ಕೆಲಸ ನೀವು ಮಾಡ್ಕೊಳ್ಳಿ, ಬೇರೆಯವ್ರಿಗೆ ಯಾರಿಗೂ ತೊಂದರೆ ಕೊಡಬೇಡಿ.
ಸರ್, ಮತ್ತೊಂದು ನೀವು ನೋಡಿರ್ಬೋದು, ನಿನ್ನೆ ವಿನಯ್ ಮತ್ತೆ ರಜತ್ ಅವರು ದರ್ಶನ್ ಅವರ ಹೆಸರಲ್ಲಿ ಹೇಳ್ಕೊಂಡು ಒಂದು ರೀಲ್ಸ್ ಮಾಡಿರುವಂತದ್ದು, ಅವ್ರನ್ನ ಪೊಲೀಸರು ಅರೆಸ್ಟ್
ಇಲ್ಲ ಇಲ್ಲ, ನೋಡಿ ನೋಡಿ ನೋಡಿ, ಯಾವ್ದು ಲಾಂಗ್ ಎತ್ಕೊಂಡು ಓಡಾಡ.
ಮಾಡಿದ್ದಾರೆ. ಲಾಂಗ್ ಎತ್ಕೊಂಡು
ಅದ್ರ ಬಗ್ಗೆ ಅಷ್ಟು ಮಾಹಿತಿ ಇಲ್ಲ.
ಅಂದ್ರೆ ಮಾಡಿದ್ದಾರೆ. ಅವರ ಹೆಸರನ್ನ ಯೂಸ್ ಮಾಡ್ಕೊಂಡು ಇವರು ಪಬ್ಲಿಸಿಟಿಗೋಸ್ಕರ ಈ ತರ ಮಾಡ್ತಿದ್ದಾರೆ
ಮಾಡಬಾರ್ದು. ಅದೇ ಹೇಳಿದ್ ನಾನು, ಒಂದು ಸಾರಿ ಸೆಲೆಬ್ರಿಟಿ ಅಂತ ಆದ್ಮೇಲೆ ಅವ್ರ ಮೇಲೆ ತುಂಬಾ ಜವಾಬ್ದಾರಿ ಇರ್ತದೆ. ಪ್ರತಿಯೊಂದು ಅವ್ರನ್ನ ಫಾಲೋ ಅಪ್ ಮಾಡ್ತಾ ಇರ್ತಾರೆ ಎಲ್ಲಾರು. ಅದರಿಂದ ದಯವಿಟ್ಟು ಸೋಷಿಯಲ್ ಮೀಡಿಯಾನ ಆದಷ್ಟು ಒಳ್ಳೇದಕ್ಕೆ ಉಪಯೋಗಿಸ್ಕೊಳ್ಳಿ, ಯಾವುದೇ ಆಗ್ಲಿ ಒಳ್ಳೇದು ಮಾಡಿ.
ಸರ್. ಇವ್ರು ಲಾಂಗ್ ಇಟ್ಕೊಂತಾರೆ, ಮುಂದೊಂದಿನ ಅವರ ಫಾಲೋ ಮಾಡೋರು ಕೂಡ ಏ ಅವನೇ ಆಡಿದಾರೆ ನಾವೇನಪ್ಪಾ ಮಾಡಿದ್ವಿ.
ಅದೇ ಹಾಗೆ ಆಗುತ್ತೆ. ಅದೇ ಫಾಲೋವರ್ಸ್, ಅದೇ ಹೇಳು, ಸೆಲೆಬ್ರಿಟಿ ಅವ್ರು ಏನ್ ಮಾಡ್ತಾರೆ ಅದನ್ನ ಫಾಲೋವರ್ಸ್ ಮಾಡ್ತಾರೆ. ಫಾಲೋವರ್ಸ್ ಏನ್ ಮಾಡ್ತಾರೆ ಅವ್ರ ಕೆಳಗಡೆ ಫಾಲೋವರ್ಸ್ ಮಾಡ್ತಾರೆ.
ಸರ್, ಸೋಷಿಯಲ್ ಮೀಡಿಯಾ ಯೂಸ್ಫುಲ್ ಆಗ್ತಿದ್ಯಾ ಈಗ?
ಈ ಊರಿಂದ ಆಗೋದಿಲ್ಲಪ್ಪ, ನಿಲ್ಸ್ಬಿಡೋದು ಒಳ್ಳೇದು. ಇಲ್ಲಾಂದ್ರೆ ನಾವು ನಿಲ್ಸೋದು ಒಳ್ಳೇದು. ನಾವು ಏನಾದ್ರೂ ಯೂಸ್ಫುಲ್ ಮೆಸೇಜ್ ಸಿಗುತ್ತೆ ಅಂತ ನಾವು ಏನೋ ನಮಗ್ ಬೇಕಾಗಿರೋದು ಹುಡುಕ್ತಾ ಇರ್ತೀವಿ. ಇವ್ರದೇ ಓಪನ್ ಮಾಡಿದ್ರೆ ಇವ್ರು ಅಳ್ತಾನೆ ಇರ್ತಾರೆ, ಅಳ್ತಾನೆ ಇರ್ತಾರೆ. ಯಾರಿಗ್ ಬೇಕು ನಮ್ಗೆ ಅವ್ರ ಗೋಲ್ಡ್? ನಮ್ಗೇನಕ್ ಬೇಕು? ನಾವು ಅವ್ರಿಗೇನ್ ಸಂಬಂಧ ಪಟ್ಟಿಲ್ಲ ಅಲ್ವಾ?
ಹೌದು,
ಮತ್ ನಮ್ಗೆ ಯಾಕೆ ಹಾಕ್ತೀರಾ? ನಾವು ಸಂಬಂಧ ಪಟ್ಟಿದ್ರೆ ನಮ್ಗೆ ಹಾಕಿ, ನಮ್ಗೆ ಸಂಬಂಧನೇ ಇಲ್ಲ, ಯಾಕೆ ಹಾಕ್ತೀರಾ? ಆ ಏ ಇಲ್ಲ, ಬೇಕಾಗಿಲ್ಲ, ಫಾಲೋ ಮಾಡೋದು ಅವಶ್ಯಕತೆ ಇಲ್ಲ.
ನೀವು ಫಾಲೋ ಮಾಡ್ತೀರಾ ಅವರು?
ಹೇಳಿ ಏನಾದ್ರೂ ಮೆಸೇಜ್ ಏನೋ ಪಾಸ್ ಮಾಡಿ. ದಯವಿಟ್ಟು ಇಬ್ರು ಮ್ಯೂಚುವಲ್ ನಂಬರ್ಗಳಿದೆ, ಎಲ್ಲಾದ್ರೂ ಒಂದು ರೂಮಲ್ಲಿ ಹಾಕೊಂಡ್ಬಿಟ್ಟು ಅವ್ರ ಎದುರು ಇವ್ರು ಮಾತಾಡ್ಲಿ. ನಮ್ಗೆ ವಿಡಿಯೋ ಮಾಡಿ ಹಾಕುವಂತ ಅವಶ್ಯಕತೆ ಏನಿದೆ?
ಸರ್, ಏನೋ ನಿಮ್ಗೆ ಏನು ಕಿರಿಕಿರಿ ಅನಿಸ್ತಿದ್ಯಾ? ಇರಿಟೇಟ್ ಆಗ್ತಿದ್ಯಾ?
ತುಂಬಾ ತುಂಬಾ ಕಿರಿಕಿರಿ ರೀ. ಏನೋ ಒಂಚೂರು ಒಂದ್ 5 ನಿಮಿಷ ನೋಡೋಣ ಅಂತಂದ್ರೆ ಇವ್ರದೇ ಅದು ಗೋಳು ಅಂತ ತಿಳ್ಕೊಂಬಿಡಿ.
ಆದ್ರೆ ಅಷ್ಟು ಇರಿಟೇಟ್ ಮಾಡ್ತಿದಾರೆ.
ಹೌದು ಹೌದು ಸರ್, ಸತ್ವಾಗ್ಲು ಎಲ್ಲಾದ್ರೂ ಆ ಪಿಕ್ಚರ್ ಯಾವ್ದು ಗಸಗಸೆ ಪಾಯಸ ಇದ್ರೆ ಕುಡಿದು ಬಿಡ್ತೀನಿ ನಾನು. ಕುಡ್ಸೋದೇನ್ ಬೇಡ, ನಾನೇ ಕುಡ್ಕೊಂಡ್ಬಿಡ್ತೀನಿ.
ನೀವೇ ಕುಡಿದ್ಬಿಡ್ತೀರ, ಅವರು ಕುಡ್ಸೋದ್ ಬೇಡವಾ?
ಬೇಡ, ನಾನು ಅಷ್ಟು ಇರಿಟೇಟ್ ಆಗ ಒಂದು 5 ನಿಮಿಷ ಏನಾದ್ರೂ ನೋಡೋಣ ಅಂತ ಆದ್ರೆ ಇದೆ ಇವರಿಬ್ಬರದ ಹಿಂಸೆ ಆಗೋದು. ಏನ್ ಮಾಡೋದು ಹೇಳಿ?
ಬೇಕಿತ್ತ ಅನ್ಸುತ್ತಾ ಇದೆಲ್ಲ ಸಾಮಾಜಿಕ ಜಾಲತಾಣದಲ್ಲಿ ಇದೆಲ್ಲ ಬೇಕಿತ್ತ?
ಇಲ್ಲ ಸರ್, ಬೇಡ, ಇದೆಲ್ಲ ಬೇಡ. ಅವರು ಪರ್ಸ್ನಲ್ ಏನಿದೆ ಅವ್ರು ಪರ್ಸ್ನಲ್ ಆಗೇ ಮಾತಾಡ್ಕೊಳ್ಳಿ. ಇದೆಲ್ಲ ಬೈಲಿಗೆ ಬರೋದು ಬೇಡ, ಸಂತೆಯಲ್ಲಿ ಬೆತ್ತಲಾಗೋದು ಬೇಡ ಅಲ್ವಾ?
ನಾನಲ್ಲಿ ಪೊದೆಗೆ ಹೋದೆ.
ಅದೇ ಹೇಳ್ತಾ ಇರೋದು ನಾನು. ಸಂತೆಯಲ್ಲಿ ಬೆತ್ತಲಾಗ್ಬಿಟ್ಟು ನನ್ ನೋಡಿದ್ರು ಯಾಕೆ ನೀನ್ ಬೆತ್ತಲಾಗಿದ್ದೆ ನೀನೇ, ಮತ್ತೆ ಯಾಕೆ ಇನ್ನೊಬ್ರ ಮೇಲೆ ಯಾಕೆ ಅಲ್ವಾ? ಸಂತೆಯಲ್ಲಿ ಎಷ್ಟು ಜನ ಇರ್ತಾರೆ, ಬೆತ್ತಲಾಗಿದ್ದೆ ನೀನು, ನಾನು ಅವ್ರು ನೋಡಿದ್ರು ಇವ್ರು ನೋಡಿದ್ರು ಯಾಕೆ ಹೇಳ್ತೀಯ ಅಲ್ವಾ?
ಈ ತರ ಮಾಡೋರ್ಗೆ ನಿಮ್ ಕಡೆಯಿಂದ ಒಂದು ಏನ್ ಮೆಸೇಜ್?
ಸದ್ಯಕ್ಕೆ ನಿಲ್ಸ್ಬಿಟ್ರೆ ಒಳ್ಳೇದು. ಸದ್ಯಕ್ಕೆ ಅಂದ್ರೆ ಇವತ್ತೇ ಈಗಲೇ ಸ್ಟಾಪ್ ಮಾಡ್ಬಿಟ್ರೆ ಒಳ್ಳೆ. ಅವ್ರಿಗೆ ಬೇಕಾದ್ರೆ ಕಳಿಸ್ಕೊಡಿ ಮೆಸೇಜು, ಸಾಕು ನಿಲ್ಸ್ಬಿಡಿ ನೀವು ಅಂತ ಹೇಳಿ. ಇಲ್ಲಾಂದ್ರೆ ನಾನು ಅವ್ರ ಮೇಲೆ ಏನಾದ್ರೂ ಒಂದು ಕೇಸ್ ಹಾಕ್ಬೇಕಾಯ್ತದೆ. ನ್ಯೂಸೆನ್ಸ್ ಕೇಸ್ ಹಾಕ್ಬಿಡ್ತೀನಿ ನಾನು ಅವ್ರ ಮೇಲೆ. ನನ್ನ ಕೈಲಿ ಆಯ್ತಾ ಇಲ್ಲ ತಡ್ಕೊಳಕ್ಕೆ, ನ್ಯೂಸೆನ್ಸ್ ಕೇಸ್ ಹಾಕ್ಬಿಡ್ತೀನಿ. ಇಲ್ಲಾಂದ್ರೆ ಗಸಗಸೆ ಪೈಸೆ ತಪ್ಪು.
Okay sir, thank you.
SSTV cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.